ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರಿದ್ದಾರೆ, ಬನ್ನಿ ಸೇವೆ ಮಾಡಿ, ಭಕ್ತಿಯಿಂದ ಸೇವೆ ಮಾಡಿ, ಒಳ್ಳೇದಾಗೇ ಆಗುತ್ತೆ.
ಆರಾಧನೆ ಭಕ್ತಿ ಆರಾಧನೆ.
ಫೈನಾನ್ಷಿಯಲಿ ಚೇತರಿಸ್ಕೊಂಡ್ಬಿಟ್ವಿ. ನಮ್ಮ ಹಸ್ಬೆಂಡ್ಗೂ ವರ್ಕ್ ಚೆನ್ನಾಗಿ ನಡೀತೈತೆ.
ಭಕ್ತರ ಮನ ಗೆಲಿದ ಗುರು ಸಾರ್ವಭೌಮರ ತುಂಬಿದೆ ಇಳೆಯೊಳು ಭಕ್ತಿ ಪ್ರಚೋದನೆ.
ರಾಯರ್ ಕೊಟ್ಟಿರೋ ಭಿಕ್ಷೆಯಿಂದನೇ ನಾವು ಸುಮಾರು ನಮ್ಗೆ ಅನುಕೂಲ ಆಗಿದೆ, ಇನ್ನೂ ಅನುಕೂಲ ಆಗತ್ತೆ.
ಓಂ ಶ್ರೀ ರಾಘವೇಂದ್ರಾಯ, ಓಂ ಶ್ರೀ ರಾಘವೇಂದ್ರಾಯ.
ಅಂದ್ರೆ ನಮ್ಮ ಹಸ್ಬೆಂಡ್ ಮೋಸ ಮಾಡಿರೋರು ದುಡ್ಡು ಕೊಡಬೇಕು 5 ಲ್ಯಾಕ್ವರೆಗೂ. ಅವ್ರೊಬ್ರು ಕೊಡ್ಲಿ ಅಂತ ರಾಯರ್ನ ಕೇಳ್ಕೊಂತ ಇದೀನಿ. ಅದು ಆಗುತ್ತೆ ಅನ್ನೋ ನಂಬಿಕೆ ನನ್ಗೈತೆ.
ಓಂ ಶ್ರೀ ರಾಘವೇಂದ್ರಾಯ, ಓಂ ಶ್ರೀ ರಾಘವೇಂದ್ರಾಯ, ಓಂ ಶ್ರೀ ರಾಘವೇಂದ್ರಾಯ.
ಹಿಂದೂ ಧರ್ಮದ ಕೋಟ್ಯಾನುಕೋಟಿ ದೇವರುಗಳಲ್ಲಿ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ರಾಯರಿಗೆ ವಿಶೇಷ ಸ್ಥಾನಮಾನ ಹಾಗೂ ಪ್ರಾಮುಖ್ಯತೆ ನೀಡಲಾಗಿದೆ. ತಮ್ಮ ಅದ್ಭುತವಾದ ಪವಾಡ ಹಾಗೂ ಮಹಿಮೆಯಿಂದ ಕೋಟ್ಯಾಂತರ ಭಕ್ತರನ್ನ ಹೊಂದಿರುವ ಗುರುರಾಯರು ಎಲ್ಲೆಲ್ಲಿ ನೆಲೆಸಿರುತ್ತಾರೋ ಅದೇ ಮಂತ್ರಾಲಯ ಅನ್ನೋದೇ ಭಕ್ತಗಣದ ನಂಬಿಕೆ. ಈ ನಂಬಿಕೆಗೆ ಪುಷ್ಟಿ ಕೊಡುವಂತಿದೆ ಶ್ರೀ ಕ್ಷೇತ್ರ ಹೊನ್ನವ ಎರಡನೇ ಮಂತ್ರಾಲಯ. ಹೌದು, ಈ ಮಂತ್ರಾಲಯವು ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ತಾವರೆಕೆರೆ ಹೋಬಳಿಯ ಹೊನ್ನಗನಹಟ್ಟಿಯ ಹೊಸ ಮಂತ್ರಾಲಯ ನಗರದಲ್ಲಿದೆ. ಆ ಮಂತ್ರಾಲಯಕ್ಕೆ ಹೋಗಲಾಗದ ಅದೆಷ್ಟೋ ಭಕ್ತರು ಈ ಮಂತ್ರಾಲಯಕ್ಕೆ ಬಂದು ತಮ್ಮ ಬಯಕೆ ತೀರಿಸಿಕೊಂಡಿದ್ದಾರೆ. ರಾಯರ ದರ್ಶನ ಪಡೆದು ಅವರ ಆಶೀರ್ವಾದದಿಂದ ತಮಗಿದ್ದ ಕಷ್ಟಗಳನ್ನೆಲ್ಲ ಕಳೆದುಕೊಂಡಿದ್ದಾರೆ. ಎಲ್ಲ ಭಕ್ತರನ್ನ ಸಮನಾಗಿ ಕಾಣುವ ಗುರುರಾಯರು ಯಾರೇ ಬಂದರೂ ಅವರನ್ನ ಬರಿಕೈಯಲ್ಲಿ ಕಳಿಸೋದಿಲ್ಲ. ಯಾವುದೇ ಸಮಸ್ಯೆ ಹೊತ್ತು ಬಂದರೂ ಅದಕ್ಕೆ ಪರಿಹಾರ ನೀಡಿಯೇ ಕಳಿಸುವ ರಾಯರನ್ನ ನೋಡಲು ದಿನನಿತ್ಯವೂ ದೂರದ ಊರುಗಳಿಂದ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಯಾರೇ ಬಂದರೂ ನಿರಾಯಾಸವಾಗಿ ರಾಯರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಹೋಗ್ತಾರೆ. ಅಷ್ಟರ ಮಟ್ಟಿಗೆ ಈ ಎರಡನೇ ಮಂತ್ರಾಲಯವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ ಈ ದೇವಾಲಯದ ಧರ್ಮದರ್ಶಿ ನರಸಿಂಹ ಜೋಶಿಯವರು. ಇನ್ನು ಮಂತ್ರಾಲಯಕ್ಕೆ ಒಮ್ಮೆಯಾದರೂ ಹೋಗಬೇಕು ಎಂಬುದು ಅದೆಷ್ಟೋ ಜನರ ಕನಸು. ಆದರೆ ಕೆಲವರಿಗೆ ಸೂಕ್ತ ವ್ಯವಸ್ಥೆ ಇರುವುದಿಲ್ಲ. ಅಂತಹವರಿಗಾಗಿಯೇ ಈ ಎರಡನೇ ಮಂತ್ರಾಲಯವನ್ನ ಸೃಷ್ಟಿಸಿದ್ದಾರೆ ನರಸಿಂಹಾಚಾರ್ಯ ಜೋಶಿಯವರು.
ಜಾಗ ಯಾವುದೇ ಆದರೂ ಗುರುರಾಯರು ಒಬ್ಬರೇ ಎನ್ನುವ ನಂಬಿಕೆ ಭಕ್ತರದ್ದು. ಆದ್ದರಿಂದ ಭಕ್ತರು ರಾಯರ ಮಹಿಮೆಯನ್ನ ಕೊಂಡಾಡುತ್ತಾರೆ. ಇಲ್ಲಿಗೆ ಬಂದ ಭಕ್ತೆಯೊಬ್ಬರು ತಮಗಾದ ಅನುಭವವನ್ನ ಹೇಳುತ್ತಾ ಆ ಗುರುರಾಯರನ್ನ ನಂಬಿ ಬಂದರೆ ಖಂಡಿತ ಒಳ್ಳೆಯದಾಗುತ್ತೆ. ನಾನು ಹಲವು ವರ್ಷಗಳಿಂದ ಬರ್ತಾ ಇದ್ದೀನಿ. ಆ ತಂದೆಯಿಂದಲೇ ನನಗೆಲ್ಲ ಒಳ್ಳೆಯದಾಗಿದೆ. ನಂಬಿಕೆ ಇಟ್ಟು ಬಂದವರಿಗೆ ರಾಯರು ಎಂದಿಗೂ ಕೈ ಬಿಡೋದಿಲ್ಲ. ಸಂಸಾರದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಎಲ್ಲದಕ್ಕೂ ರಾಯರ ಬಳಿ ಪರಿಹಾರವಿದೆ. ಆಕ್ಸಿಡೆಂಟ್ ಆಗಿ ಸೀರಿಯಸ್ ಆಗಿದ್ದ ನನ್ನ ಗಂಡ ಸಹ ಇಲ್ಲಿಗೆ ಬಂದ ನಂತರ ಗುಣಮುಖರಾಗಿದ್ದಾರೆ. ನಿಜಕ್ಕೂ ಇದು ರಾಯರ ಪವಾಡ ಅಂತ ಹೇಳಿದ್ರು.
ನಮ್ಮನೆಯವ್ರಿಗೆ ಆಕ್ಸಿಡೆಂಟ್ ಆಗೋಗ್ಬಿಟ್ಟಿತ್ತು. ಆಕ್ಸಿಡೆಂಟ್ ಆಗೋಗಿ ಉಳಿಯೋ ಇದ್ರಲ್ಲಿ ಇರ್ಲಿಲ್ಲ ಸ್ವಲ್ಪ. ಆಮೇಲೆ ಯಾರೋ ಹೇಳಿದ್ರು, ಇಲ್ಲಿ ಹೋಗು, ಈ ತರ ಮಾಡು ಆಗುತ್ತೆ ಅಂತ ಒಬ್ರು ತಿಳಿದವರು ದೊಡ್ಡವ್ರು ಹೇಳಿದ್ರು. ಅವ್ರು ಹೇಳಿದ್ಮೇಲೆ ನಾನು ಇಲ್ಲಿಗೆ ಬಂದೆ. ನಾನು ಇಲ್ಲಿಗೆ ಬಂದು ಒಂದ್ 2 ವಾರ ಅಷ್ಟೇ ಸರ್. ಫಸ್ಟ್ ವಾರ ಎರಡನೇ ವಾರದಲ್ಲೇ ಆಸ್ಪತ್ರೆಗೆ ಹೋದ್ರು ಕೂಡ ಕ್ಯೂರ್ ಆಗ್ದಲೇ ಇರೋಂಥದ್ದು ಈ ಸನ್ನಿಧಿಗೆ ಬಂದ್ಮೇಲೆ ಈಗ ನಮ್ಮ ಯಜಮಾನ್ರು ಓಡಾಡ್ತಾರೆ, ಕ್ಯೂರ್ ಆಗಿದ್ದಾರೆ, ಸ್ವಲ್ಪ ಧೈರ್ಯಶಾಲಿ ಆಗಿದ್ದಾರೆ. ಅದೊಂದೇ ಉದಾಹರಣೆ ಸರ್ ನನ್ಗೆ. ಇವತ್ತು ನಾನು ದೇವ್ರು ನನ್ ಮುತ್ತೈದೆ ಭಾಗ್ಯ ಮಾಂಗಲ್ಯ ಭಾಗ್ಯ ಕೊಟ್ಟಿದೆ ಅಂದ್ರೆ ನಮ್ಮಪ್ಪ ರಾಘವೇಂದ್ರ ಸ್ವಾಮಿಯಿಂದನೇ. ಅದಕ್ಕೆ ಇರಗಂಟ ತಂದೆನ ಪೂಜಿಸಿ ನಾನು ಶರಣಾಗ್ತೀನಿ ಆ ಸ್ವಾಮಿ. ಬರುವಂತ ಭಕ್ತಾದಿಗಳು ನಂಬಿ ಸರ್, ಎಲ್ಲಾರು ನಂಬುದ್ರೆ ಎಲ್ಲಾರ್ಗು ರಾಘವೇಂದ್ರ ಸ್ವಾಮಿ ಒಳ್ಳೇದ್ ಮಾಡು, ತುಂಬಾನೇ ಒಳ್ಳೇದ್ ಮಾಡುತ್ತೆ ಸರ್. ಅವ್ರ ಕಷ್ಟಗಳು ಇರ್ಬೋದು, ಏನೇ ಸಮಸ್ಯೆಗಳಿರ್ಬೋದು, ಎಲ್ಲಾನು ಬಗೆಹರಿಸಿ ಒಂದ್ ವಾರ ಬಂದ್ರೆ ಸಾಕು, ನೆಕ್ಸ್ಟ್ ವಾರದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಏನಾಗಿದೆ ಏನಾಗಿಲ್ಲ, ಬದಲಾವಣೆ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಎಲ್ಲಾರು ಕೂಡ ಈ ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ಬಂದು ನಂಬುದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸರ್.
ಮತ್ತೋರ್ವ ಭಕ್ತೆ ಮಾತನಾಡುತ್ತಾ, ನನಗೆ ಚೆಕ್ ಬೌನ್ಸ್ ಆಗಿ ಬಹಳ ಸಮಸ್ಯೆ ಆಗಿತ್ತು. ಈಗ ಅಕೌಂಟ್ಗೆ ದುಡ್ಡು ಬಂದಿದ್ದು ಸಾಲಗಳು ತೀರಿವೆ. ಜೊತೆಗೆ ನನ್ನ ಗಂಡನ ವ್ಯವಹಾರಗಳು ಸುಧಾರಣೆ ಕಂಡಿವೆ. ನಮ್ಮನ್ನ ಆಡಿಕೊಂಡವರೆಲ್ಲ ನಮ್ಮನ್ನ ಈಗ ಗೌರವಿಸ್ತಾ ಇದ್ದಾರೆ. ಜೊತೆಗೆ ನನ್ನ ಗಂಡನಿಗೆ ಬರಬೇಕಾದ ಲಕ್ಷಾಂತರ ಹಣ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ಇದೆ. ನಾನು ಎಷ್ಟೋ ದೇವರುಗಳನ್ನ ಪೂಜಿಸಿದ್ದೇನೆ, ಆದರೆ ರಾಯರನ್ನ ಪೂಜಿಸಿದ ಮೇಲೆ ಬಹಳ ಬೇಗ ಒಳಿತಾಯಿತು. ನನ್ನ ಸಮಸ್ಯೆಗಳೆಲ್ಲ ಬಗೆಹರಿದಿದ್ದೇ ರಾಯರಿಂದ ಅಂತ ಹೇಳಿದ್ರು.
ಬಟ್ ಅಂದರೆ ಮಂತ್ರಾಲಯಕ್ಕೆ ಹೋಗಿ ಬಂದಾದ್ಮೇಲೆ ನಮಗೆ ಅದು ಮೆಸೇಜ್ ಬಂದಿದ್ದು, ನಿಮಗೆ ಲೋನ್ ಸಿಗುತ್ತೆ ಅಂತ. ನಂದು ಆ್ಯಕ್ಚುಲಿ ಮೈನಸ್ ಬ್ಯಾಲೆನ್ಸ್ ಇತ್ತು 10,000, ಬೌನ್ಸ್ ಆಗಿ ಚೆಕ್ ಬೌನ್ಸ್ ಎಲ್ಲ ಆಗಿ. ಆದ್ರೂ 1 ಲಕ್ಷ ಕೊಡ್ತೀವಿ ಅಂತಂದರು. ಅದು 5 ನಿಮಿಷಕ್ಕೆ ಅಪ್ಲೋಡ್ ಮಾಡಿ ಎಲ್ಲ ನಮ್ಮದು ನೇಮುಗಳೆಲ್ಲ ಹಾಕಿ ಅಡ್ರೆಸ್ ಎಲ್ಲ ಹಾಕಿ 5 ನಿಮಿಷಕ್ಕೆ ಅಕೌಂಟಿಗೆ ದುಡ್ಡು ಬಂತು. ಅಂದರೆ ATM ಇರಲಿಲ್ಲ ಅವತ್ತು ನನ್ನ ಹತ್ರ. ಹಂಗೂ ಅದೇನೋ ಡಿಜಿಟಲ್ ಲಾಕರ್ ಅಂತ ಏನೋ ಆಧಾರ್ದು ಏನೇನೋ ಸುಮ್ಮನೆ ನಾನು ಏನೇನೋ ಅಮುಕ್ತೆ ಏನೇನೋ ಆಯಿತು, ಅಕೌಂಟ್ಗೆ ದುಡ್ಡು ಬಂತು. ಅದರಿಂದ ಎಲ್ಲ ಸಾಲಗಳು ಕ್ಲಿಯರ್ ಮಾಡಿದೆ. ಇವತ್ತೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಆಮೇಲೆ ಇನ್ನೊಂದು ಏನಂತಂದರೆ, ನಮ್ಮ ಹಸ್ಬೆಂಡು ನಮ್ದೊಂದು ಸ್ವಲ್ಪ ಹಂಗೆ ಜಗಳಗಳಾಗಿ ಏನೋ ಮುನ್ಸ್ಕೊಂಡು ಹೊರ್ಟೋಗಿದ್ರು ಒನ್ ಡೇ ಹಂಗೇನೆ. ಅಂದರೆ ಬರೋದೇ ಇಲ್ಲ ಹಾಗೆ ಹೀಗೆ ಅಂದ್ಕೊಂಡು ನಾನು ಟೆನ್ಷನಲ್ಲಿ ಮಿಡ್ ನೈಟ್ ಹುಡುಕಕ್ಕೆ ಸ್ಟಾರ್ಟ್ ಮಾಡಿದ್ದು.
ನಾನು ನಿಮಗೆ ಪೂಜೆ ಮಾಡಿರೋದು ಸತ್ಯನೇ ಆದರೆ ಎಲ್ಲರ ಲೈಫಲ್ಲೂ ಮಿರಾಕಲ್ ನಡೆಸ್ತೀರಾ, ನಮ್ಮ ಲೈಫಲ್ಲಿ ನೀವಿರೋದೇ ಸತ್ಯ ಆದರೆ ನಮ್ಮ ಹಸ್ಬೆಂಡ್ ಇನ್ 10 ಮಿನಿಟ್ಸಲ್ಲಿ ನನ್ನ ಕಣ್ಮುಂದೆ ಬೇಕು ಅಂತ ಕೇಳ್ಕೊಂಡಾಗ ನಂಬ್ತಿರೋ ಬಿಡ್ತಿರೋ ರೈಲ್ವೆ ಸ್ಟೇಷನಲ್ಲಿ ಒಬ್ಬರು ಇರಲಿಲ್ಲ. ಮಿಡ್ ನೈಟ್ 1:30ಲ್ಲಿ ಅವ್ರು ಮಾತ್ರ ನಡ್ಕೊಂಡು ಬರ್ತಾಯಿದ್ರು ನಮ್ಮ ಹಸ್ಬೆಂಡು ವಿತಿನ್ 10 ಮಿನಿಟ್ಸಲ್ಲಿ. ಅಂದರೆ ಆಗ ಇನ್ನೂ ನಂಬಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಇದು ಇನ್ಸಿಡೆಂಟ್ ಆಗಿ ಒಂದು 2 ಮಂತ್ಸ್ ಆಗಿದೆ ಅಷ್ಟೇ. ನನಗೆ ಫೈನಾನ್ಷಿಯಲಿ ಚೇತರಿಸ್ಕೊಂಡ್ಬಿಟ್ವಿ, ನಮ್ಮ ಹಸ್ಬೆಂಡ್ಗೂ ವರ್ಕ್ ಚೆನ್ನಾಗಿ ನಡೀತೈತೆ. ಇನ್ನೊಂದು ಏನಂದರೆ ನಮ್ಮ ಹಸ್ಬೆಂಡಿಗೆ ಮೋಸ ಮಾಡಿರೋರು ದುಡ್ಡು ಕೊಡಬೇಕು 5 ಲ್ಯಾಕ್ವರೆಗೂ, ಅವ್ರೊಬ್ರು ಕೊಡಲಿ ಅಂತ ರಾಯರ್ನ ಕೇಳ್ಕೊತಾ ಇದ್ದೀನಿ. ಅದು ಆಗುತ್ತೆ ಅನ್ನೋ ನಂಬಿಕೆ ನನಗೈತೆ.
ಮತ್ತೋರ್ವ ಭಕ್ತೆ ಮಾತನಾಡಿ, ರಾಯರೇ ನನ್ನ ಬದುಕು, ಅವರಿಂದಲೇ ನಾನು, ನನ್ನ ಸಮಸ್ಯೆಗಳು ಅವರಿಂದಲೇ ಬಗೆಹರಿಯುವ ವಿಶ್ವಾಸವಿದೆ. ನಾನು ಇಲ್ಲಿ ಹರಕೆ ಕಟ್ಟಿದ್ದು ಪ್ರತಿ ವಾರವೂ ಬರ್ತಾ ಇದ್ದೇನೆ. ನಾನು ಮನೆ ಕಟ್ಟುವಾಗ ನನ್ನ ಕನಸಲ್ಲಿ ರಾಯರು ಬಂದು ನಿನಗೆ ಯಾರೋ ಮಾಟಮಂತ್ರ ಮಾಡಿಸಿದ್ದಾರೆ ಅಂತ ಹೇಳಿದ್ರು. ಈ ಅಚ್ಚರಿಯ ವಿಚಾರವನ್ನ ತಿಳಿಸಿದ್ರು.
ಮತ್ತು ಅವ್ರನ್ನ ತುಂಬ ನಂಬ್ತೀನಿ. ಅವ್ರನ್ನ ನಂಬಿದವ್ರಿಗೆ ಯಾರಿಗೂ ಮೋಸ ಮಾಡಿಲ್ಲ. ಅವರು ತುಂಬ ಒಳ್ಳೇದು ಮಾಡ್ತಾರೆ. ಕನಸಲ್ಲೆಲ್ಲ ಬರ್ತಾರೆ, ನನ್ನ ಕನಸಲ್ಲೆಲ್ಲ ಕಾಣಿಸ್ಕೊಂಡಿದ್ದಾರೆ. ಅವ್ರ ಪ್ರತಿರೂಪನೇ ಕನ್ಸಲ್ಲಿ ಕಾಣಿಸ್ಕೊಂಡಿದೆ.
ಏನಾದರೂ ಬದಲಾವಣೆ ಆಗಿದೆ ಮೇಡಮ್?
ಹ್ಞೂ, ಬದಲಾವಣೆ ಆಗಿದೆ. ನಾನು ತುಂಬ ಮುಂಚೆ ಇಷ್ಟೊಂದು ಸ್ಟ್ರಾಂಗ್ ಆಗಿರಲಿಲ್ಲ, ಇವಾಗ ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ಏನೇ ಕೆಲಸ ಮಾಡಿದ್ರು ನಾನು ಏನು ಅಂದ್ಕೊಳ್ತೀನಿ ಅದೆಲ್ಲ ಆಗಿದೆ.
ಇದಕ್ಕೆಲ್ಲ ಕಾರಣ ಮೇಡಮ್, ನೀವು ಅನ್ಕೊಂಡಿದ್ದು ಆಗ್ಬೇಕು ಅಂದ್ರೆ?
ರಾಯರೇ ಕಾರಣ. ನನ್ನ ಜೀವನನೇ ರಾಯರು. ಆ್ಯಕ್ಚುಲಿ ನಾನು ಮನೆ ಕಟ್ಟಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಕಟ್ಕೊಳ್ತಾ ಇದ್ದೀನಿ, ಮನೆ ಮಾಡಬೇಕು ನಮ್ಮ ಮನೇಲಿ ಅಂತ. ಬಟ್ ಏನಕ್ಕೆ ಅಂತ ರೀಸನ್ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ವೀಕ್ ತಾನೇ ರಾಯರು ಕನ್ಸಲ್ಲಿ ಬಂದ್ಬಿಟ್ಟು ನಿನಗೆ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅವರೇ ಬಂದ್ಬಿಟ್ಟು ಕನ್ಸಲ್ಲಿ ಹೇಳ್ತಾರೆ. ಸೊ ಇಲ್ಲೇ ನನಗೊಂದು ಸಜೆಷನ್ ಸಿಕ್ತು, ಏನಕ್ಕೆ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಮತ್ತೋರ್ವ ಭಕ್ತೆ ಮಾತನಾಡಿ, ನಿಮಗಿಷ್ಟ ಇದ್ದರೆ ಬನ್ನಿ, ಇಲ್ಲದೆ ಹೋದರೆ ಸುಮ್ಮನಿರಿ. ಅದನ್ನ ಬಿಟ್ಟು ಈ ಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಬೇಡಿ. ನನ್ನ ಜೀವನವೇ ರಾಯರು ಕೊಟ್ಟ ಭಿಕ್ಷೆ. ನಾನು ರಾಯರನ್ನ ನಂಬ್ತೇನೆ, ಆದ್ದರಿಂದ ನಂಬಿಕೆ ಇದ್ರೆ ಮಾತ್ರ ಬನ್ನಿ. ಬಂದ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಏನಿಲ್ಲ, ಹಾಗಂತ ಇಲ್ಲಿ ಯಾರು ನಿಮ್ಮಿಂದ ಹಣನ ಪಡೆಯೋದಿಲ್ಲ ಅಂತ ಹೇಳಿದ್ರು.
ಒಳ್ಳೇದಾಗತ್ತೆ, ರಾಯರಿದ್ದಾರೆ, ಬನ್ನಿ, ಸೇವೆ ಮಾಡಿ, ಭಕ್ತಿಯಿಂದ ಸೇವೆ ಮಾಡಿ, ಒಳ್ಳೇದಾಗೇ ಆಗುತ್ತೆ. ನಾವು ಸೇವೆ ಮಾಡಿದ್ರೆ ಎಲ್ಲ ಸಿಗುತ್ತೆ ಅನ್ನೋದಲ್ಲ, ನಂಬಿಕೆ ಇಟ್ಕೊಂಡ್ ಬನ್ನಿ. ಕೆಲವು ಜನಗಳು ಹೇಳ್ತಾರೆ ಅಲ್ಲಿ ಈಗ ಕ್ರೌಡ್ ಜಾಸ್ತಿ ಇದೆ, ನಾವು ಬಂದಾಗ ಏನೂ ಕ್ರೌಡ್ ಇರಲಿಲ್ಲ. ಒಂದು 2-6 ಇಯರ್ಸಿಂದ ಬರ್ತಾ ಇದೀವಿ ನಾವು, ಒಂದು ಚೂರು ಕ್ರೌಡ್ ಇರಲಿಲ್ಲ. ಯೂಟ್ಯೂಬ್ಸ್ ನೋಡ್ಕೊಂಡು ಬರ್ತಾರೆ, ಬಟ್ ಅದು ಹರಕೆ ಹೇಗೆ ಕಟ್ಟಬೇಕು, ಹೇಗೆ ಸೇವೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಅದನ್ನ ಕರೆಕ್ಟಾಗಿ ಕ್ಲಾರಿಟಿ ತಗೊಂಡು ನಿಮಗೆ ನರಸಿಂಹ ಜೋಶಿ ಅವರಿದ್ದಾರೆ ಗುರುಗಳು, ಅವರ ಮುಖಾಂತರ ಕ್ಲಾರಿಟಿ ತಗೊಂಡು ಬನ್ನಿ. ಕೆಲವು ಕಮೆಂಟ್ಗಳಲ್ಲಿ ನಾನು ಓದ್ತಿರ್ತೀನಿ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತೀರಾ, ನಿಮಗೆ ಮಾಡಕ್ಕೆ ಬೇರೆ ಕೆಲಸ ಇರಲ್ಲ, ಕಮೆಂಟ್ ಹಾಕ್ತೀರಾ, ಅದೇನೋ ನಿಜ. ಬಟ್ ಅದು ದೇವರು ಅಂತ ಬಂದಾಗ ನೀವು ನಂಬಿ, ನಿಮ್ಗೆ ಆಗದೆ ಇದ್ರೆ ದಯವಿಟ್ಟು ಬರಕ್ಕೆ ಹೋಗ್ಬೇಡಿ. ಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಕ್ಕೆ ಹೋಗ್ಬೇಡಿ, ಓಕೆನಾ? ನಿಮ್ಗೆ ಆಗಿಲ್ಲ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ, ಆಯ್ತಾ? ಅವ್ರವ್ರ ಭಕ್ತಿ. ಇವಾಗ ನೀವು ಇಲ್ಲೇ ಬಂದು ಆಗುತ್ತೆ ಅನ್ನೋದು ನಿಮ್ಮ ಭಕ್ತಿ ನಿಮ್ಗೆ ಆಗತ್ಯಾ ಸರಿ, ನೀವು ಕಮೆಂಟ್ಗಳು ಹಾಕಕ್ ಹೋಗ್ಬೇಡಿ. ನಿಮ್ಗೆ ಬರೋಕ್ಕಾಗಲ್ವಾ ಬಿಟ್ಬಿಡಿ, ದಯವಿಟ್ಟು ಅಪಪ್ರಚಾರ ಅಂತೂ ಮಾಡಕ್ ಹೋಗ್ಬೇಡಿ. ಚೆನ್ನಾಗಿದೆ ದೇವಸ್ಥಾನ, ನಂಬ್ಕೊಂಡು ಬನ್ನಿ, ನಿಮ್ಮ ಕೆಲಸಗಳಾಗುತ್ತೆ, ಕಷ್ಟ ಕಾರ್ಪಣ್ಯಗಳೆಲ್ಲ ಬೇಗ ತೀರುತ್ತೆ. ನಾನು ನಂಬಿದ್ದೀನಿ, ನನ್ಗೆ ಹಸ್ಬೆಂಡ್ ನಂಬಿದ್ದಾರೆ, ನಮ್ಮ ಮನೆಯವರೆಲ್ಲರೂ ನಂಬಿದ್ದೀವಿ. ಅವರ ರಾಯರ್ ಕೊಟ್ಟಿರೋ ಭಿಕ್ಷೆಯಿಂದನೇ ನಾವು ಸುಮಾರು ನಮಗೆ ಅನುಕೂಲ ಆಗಿದೆ, ಇನ್ನೂ ಅನುಕೂಲ ಆಗತ್ತೆ. ಸಾಯೋವರೆಗೂ ನಂಬ್ತೀನಿ ನಾನು, ಒಟ್ನಲ್ಲಿ ಅನುಕೂಲ ಆಗುತ್ತೆ, ನಂಬಿಕೊಂಡು ಬನ್ನಿ. ಈ ಕ್ಷೇತ್ರ ಒಂದು ಪವಿತ್ರ ಕ್ಷೇತ್ರ ಆಗಲಿ, ಬಟ್ ಜನಗಳು ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಅಂತ ಕೇಳ್ಕೊತೀನಿ ನಾನು.